ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಿರಾಕಾರ ಶಿವನು ಹುಟ್ಟುವುದಿಲ್ಲವೇ?
ನಿರಾಕಾರ ಶಿವನು ಹುಟ್ಟುವುದಿಲ್ಲ. ಅವನಿಗೆ ತಂದೆ ತಾಯಿಗಳಿಲ್ಲ, ಅವನಿಗೆ ಯಾವುದೇ ಬಂಧುಗಳಿಲ್ಲ, ಸಹೋದರರಿಲ್ಲ, ಸಹೋದರಿಯರಿಲ್ಲ. ಈ ಜಗತ್ತಿನಲ್ಲಿರ್ತಕ್ಕಂಥ ಜೀವರಾಶಿಗಳನ್ನು ಆ ಪರಮಾತ್ಮ ಶಿವನು ಸೃಷ್ಟಿ ಮಾಡಿದ್ದಾನೆ. ಅವಕ್ಕೆ ಜೀವವನ್ನು ಕೊಟ್ಟಿದ್ದಾನೆ, ಅವಕ್ಕೆ ಅಂಗಾಂಗಗಳನ್ನು ಕೊಟ್ಟಿದ್ದಾನೆ. ಅವುಗಳ ಎಲ್ಲವುಗಳಿಂದಲೂ ಸಹ ಒಂದು ನಿರ್ದಿಷ್ಟವಾದಂತಹ ಕರ್ತವ್ಯಗಳನ್ನು ಈ ಭೂಲೋಕದಲ್ಲಿ ಮಾಡಿಸ್ತಾನೆ. ಇದು ಒಂದು ಪರಮಾತ್ಮನ ಒಂದು ನಾಟಕ ರಂಗ. ಈ ನಾಟಕ ರಂಗದಲ್ಲಿ ಪ್ರತಿಯೊಬ್ಬರಿಗೂ ಸಹ ಪರಮಾತ್ಮ ಶಿವನು ಒಂದು ಜವಾಬ್ದಾರಿಯನ್ನು ಕೊಟ್ಟು ಈ ಜಗತ್ತನ್ನು ನಡೆಸ್ತಾ ಇದ್ದಾನೆ. ಒಂದು ದಿನ ಅವರ ಪ್ರಾಣವನ್ನು ತೆಗಿತಾನೆ, ಮಣ್ಣಿಗೆ ಹಾಕ್ತಾನೆ, ಈ ಶರೀರವನ್ನು ಮಣ್ಣಿಗೆ ಹಾಕ್ತಾನೆ. ಇದು ಸತ್ಯ. ಶಿವನು ತಂದೆ ಇಲ್ಲದ, ಶಿವನು ತಾಯಿ ಇಲ್ಲದ, ಶಿವನು ಹೆಸರಿಲ್ಲದ, ಕುಲವಿಲ್ಲದ, ಹುಟ್ಟು ಸಾವುಗಳಿಲ್ಲದ ಪರಮಾತ್ಮ ಶಿವ. ಅವನು ಅಯೋನಿ ಸಂಭವ. ಅಯೋನಿ ಸಂಭವ ಅಂತಂದರೆ ಯಾವುದೇ ಸ್ತ್ರೀ ಹೊಟ್ಟೆಯಲ್ಲಿ ಹುಟ್ಟೋದಿಲ್ಲ, ಮನುಷ್ಯನ ಅಣುಬಿಂದಿನಿಂದ ಹುಟ್ಟೋದಿಲ್ಲ, ಅಂದರೆ ವೀರ್ಯಾಣು ಸಂಬಂಧದಿಂದ ಹುಟ್ಟೋದಿಲ್ಲ ಪರಮಾತ್ಮ ಶಿವ. ಅವನು ಆ ಪರಮಾತ್ಮ ಶಿವನು ಈ ರೀತಿ ಇರುವಂತಹ ಪರಮಾತ್ಮ ಶಿವನನ್ನು ನಮ್ಮ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಹೇಳ್ತಾರೆ, ನಾನು ಇಂತಹ ಪರಮಾತ್ಮ ಶಿವನನ್ನು ನಿಷ್ಕಲಲಿಂಗ ಅಂತ ಕರಿತೀನಿ. ನಿಷ್ಕಲಲಿಂಗ ಎಂಬೆಂದೆನಯ್ಯ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ ಅಂತ ಹೇಳ್ತಾರೆ. ಇನ್ನು ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ, ಹುಟ್ಟು ಮೆಟ್ಟೆಂಬುದು ಶಿವನಿಗಿಲ್ಲವಯ್ಯ, ಶಿವನಿಗೆ ಶಿವನೇ ಸ್ವಯಂಭುವಯ್ಯ. ಶಿವನು ಪರಮಾತ್ಮ ಈ ರೀತಿ ಇದ್ದಾನಪ್ಪ, ಶಿವನು ಪರಮಾತ್ಮ ಈ ರೀತಿ ಇದ್ದಾನೆ. ಶಿವನ ಮಹಿಮೆ ಶಿವನಿಗಲ್ಲದೆ ಬೇರೆ ಯಾರಿಗೂ ಗೊತ್ತಿಲ್ಲ. ಅವನ ಶಿವನ ಮಹಿಮೆ ಏನಿದೆ, ಅವನ ಆ ಘನರೂಪ ಏನಿದೆ, ಆ ಮಹಾಮಹಿಮ ಪರಮಾತ್ಮನ ಆ ಮಹಿಮೆ, ಅವನ ಮಹಾತ್ಮೆ ಅವನಿಗಲ್ಲದೆ ಬೇರೆ ಯಾರೂ ಸಹ ಬಣ್ಣಿಸ್ಲಿಕ್ಕೂ ಆಗೋದಿಲ್ಲ. ಪರಮಾತ್ಮ ಶಿವನನ್ನು ಸ್ವಲ್ಪ ಹೊಗಳ್ರಪ್ಪ, ಹೇಳ್ರಪ್ಪ ಅಂತಂದ್ರೂ ಕೂಡ ಆ ಶಿವನನ್ನು ಹೊಗಳುವಂತಹ, ಅವನನ್ನು ಮಹಿಮೆ ಮಾಡುವಂತಹ, ಮಹಾತ್ಮೆಯನ್ನು ತಿಳಿಸುವಂತಹ ಜ್ಞಾನ, ಆ ಅರಿವು, ಆ ಜ್ಞಾನ ಭಂಡಾರ ಯಾರಿಗೂ ಇಲ್ಲ. ಎಷ್ಟು ಅಂತ ಹೊಗಳಕ್ಕಾಗುತ್ತೆ?
ಈ ಕ್ಷುಲ್ಲಕ ಮಾನವ ಆ ಪರಮಾತ್ಮ ಶಿವನನ್ನು ಮಹಿಮೆ ಮಾಡಲಿಕ್ಕಾಗಲಿ, ಅವನನ್ನು ಹೊಗಳೋದಿಕ್ಕಾಗಲಿ ಸಾಧ್ಯನೇ ಇಲ್ಲ, ಅಷ್ಟು ಜ್ಞಾನ ನಮಗಿಲ್ಲವೇ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ. ಆದ್ದರಿಂದ ಪರಮಾತ್ಮನು ಅವನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ ಅಂತಕ್ಕಂಥದ್ದನ್ನು ಈ ವಚನದಲ್ಲಿ ಬಹಳ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ.
ಹಾಗಿದ್ದರೆ ಶಿವನೆಂದರೆ ಯಾರು? ಇದಕ್ಕೆ ವ್ಯಾಖ್ಯಾನವೇನು?
ಈ ಶಿವನು ಯಾರು ಅನ್ನೋದಕ್ಕೆ ಒಂದು ಡೆಫಿನೇಷನ್ ಹೇಳಬೇಕಲ್ಲ, ಅದನ್ನು ಶರಣರು ಬಹಳ ಚೆನ್ನಾಗಿ ಹೇಳ್ತಾರೆ. ನಾವು ಕೇಳಿದಾಗೆಲ್ಲ ಒಂದೊಂದೇ ಒಂದೊಂದೇ ಹೇಳ್ತಾ ಇರ್ತೀವಿ. ಏನು ಶಿವ ಅಂದರೆ ಯಾರು ಅಂತಂದಾಗ ಒಂದೇ ಮಾತಲ್ಲಿ ಹೇಳ್ತೀವಿ, ಶಿವನು ನಿರಾಕಾರ, ಸುಮ್ಮನೆ ಆಗ್ಬಿಡ್ತೀವಿ. ಶಿವನು ಯಾರು ಅಂತಂದಾಗ ಇನ್ನೊಂದು ಸಲ ಏನು ಹೇಳ್ತೀವಿ, ಶಿವನು ಬ್ರಹ್ಮಾಂಡದೊಡೆಯ, ಅವನು ಸೃಷ್ಟಿಯ ಒಡೆಯ ಅಂತ ಹೇಳಿ ಸುಮ್ಮನೆ ಆಗ್ಬಿಡ್ತೀವಿ. ಇನ್ನೊಂದು ಸಲ ಕೇಳಿದಾಗ ಶಿವನು ಯಾರು ಅಂದಾಗ ಶಿವನು ಜ್ಯೋತಿ ಸ್ವರೂಪ, ಜ್ಯೋತಿಯ ರೂಪದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಆದರೆ ಇದಕ್ಕೊಂದು ಚೌಕಟ್ಟು, ಇದಕ್ಕೊಂದು ಡೆಫಿನೇಷನ್ ಬೇಕಲ್ಲ. ಈ ಡೆಫಿನೇಷನ್ಗೆ ನಮ್ಮ ಶರಣರು ಅನೇಕ ವಚನಗಳಲ್ಲಿ ಆ ಪರಮಾತ್ಮನನ್ನು ಮಹಿಮೆ ಮಾಡಿ, ಆ ಪರಮಾತ್ಮನ ಆ ಮಹಿಮೆಯನ್ನು ಕೆಲವು ವಚನಗಳಲ್ಲಿ ಒಂದೊಂದು ಸಾಲಲ್ಲಿ ಹೇಳ್ತಾ ಹೋಗ್ಬಿಡ್ತಾರೆ. ಮೋಸ್ಟ್ಲಿ ಆ ಎಲ್ಲವನ್ನು ಕೂಡ ಕ್ರೋಢೀಕರಿಸಿಬಿಟ್ರೆ ಶಿವ ಯಾರು ಅನ್ನುವಂಥದ್ದು ನಮಗೆ ಡೆಫಿನೆಟ್ ಆಗ್ಬಿಡ್ತದೆ ಅಂತ ನಾವು ಅಂದ್ಕೊಳ್ತೀವಿ. ಈಗ ಒಂದು ನೋಡಿ ಹೇಳಬೇಕು ಅಂತಂದರೆ, ಶಿವನು ಯಾರು ಅಂತ ಯಾರಾದರೂ ಕೇಳಿದ್ರೆ ನಾವು ಸುಮಾರು ಶಬ್ದಗಳಲ್ಲಿ ನಾವು ಹೇಳಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದೆರಡು ಶಬ್ದದಲ್ಲಿ ಹೇಳಿದ್ರೆ ಶಿವ ಅವರಿಗೆ ಸ್ಪಷ್ಟೀಕರಣ ಆಗೋದಿಲ್ಲ. ನಾವೇನು ಹೇಳಬೇಕು ಅಂತಂದರೆ, ಶಿವನು ಹುಟ್ಟು ಸಾವಿಲ್ಲದವನು, ಶಿವನು ನಿರಾಕಾರ, ಶಿವನು ಜ್ಯೋತಿ ಸ್ವರೂಪ, ಶಿವನು ಬ್ರಹ್ಮಾಂಡದೊಡೆಯ, ಶಿವನು ಸೃಷ್ಟಿಕರ್ತ, ಶಿವನು ವಿಶ್ವ ಆಡಳಿತಗಾರ, ಶಿವನು ವಿಶ್ವ ಸಿಂಹಾಸನಾಧೀಶ್ವರ, ಶಿವನು ವಿಶ್ವ ನ್ಯಾಯಾಧೀಶ, ಶಿವನು ಸೃಷ್ಟಿ ಸ್ಥಿತಿ ಲಯ ಕರ್ತ, ಶಿವನಿಗೆ ತಂದೆ ಇಲ್ಲ, ಶಿವನಿಗೆ ತಾಯಿ ಇಲ್ಲ, ಶಿವನಿಗೆ ಸಂತಾನವಿಲ್ಲ, ಶಿವನು ಯಾರು ಸಂತಾನವೂ ಅಲ್ಲ, ಶಿವನು ಸರ್ವಶಕ್ತ, ಶಿವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ, ಬ್ರಹ್ಮಾಂಡದಲ್ಲಿರುವುದೆಲ್ಲವೂ ಕೂಡ ಶಿವನ ಸ್ವತ್ತು, ಶಿವನು ಸ್ವರ್ಗಾಧಿಪತಿ, ಶಿವನು ಮೂರು ಲೋಕದ ಒಡೆಯ, ಶಿವನು ಮೂ ಜಗದ ಕರ್ತ, ಶಿವನು ಸಕಲ ಜೀವರಾಶಿಗಳ ತಂದೆ, ಶಿವನು ಜಗತ್ತಿನ ಏಕೈಕ ದೇವರು, ಶಿವನು ಜಗತ್ತಿನ ಏಕೈಕ ದೇವರಲ್ಲದೆ ಅವನು ಹುಟ್ಟುವುದಿಲ್ಲ, ಅವನು ಸಾಯುವುದೂ ಇಲ್ಲ. ಹುಟ್ಟಿ ಸತ್ತವರು ದೇವರುಗಳಲ್ಲ, ಈ ನಿರಾಕಾರ ಆ ಲಿಂಗ ಆ ಶಿವನ ಸಾಕಾರ ಕುರುಹಾಗಿದೆ. ಶಿವನ ಹೆಸರನ್ನು ಅಲ್ಲ, ಯೆಹೋವ, ಓಂಕಾರ ಅಂತ ಇನ್ನೂ ಅನೇಕ ಹೆಸರುಗಳಿಂದ ಬೇರೆ ಬೇರೆ ದೇಶದಲ್ಲಿ ಕರೀತಾರೆ. ಒಟ್ಟಾರೆ ಆ ಶಿವನನ್ನು ಇಷ್ಟು ಶಬ್ದಗಳಲ್ಲಿ ನಾವು ಹೇಳಿದ್ರೆ ಮೋಸ್ಟ್ಲಿ ಜನಗಳಿಗೆ ಶಿವ ಯಾರು ಅಂತ ಹೇಳ್ಬಿಟ್ಟು ಗೊತ್ತಾಗ್ಬೋದು ಅಂತ ನಮಗನ್ಸುತ್ತೆ. ಅದರಿಂದ ಇಷ್ಟು ಡೆಫಿನೇಷನ್ ಆದರೂ ಕೂಡ ಶಿವನು ಯಾರು ಅಂತ ಹೇಳೋದಕ್ಕೆ ನಮಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ.
ಹಾಗಿದ್ದರೆ ಮನುಷ್ಯರು ದೇವರಲ್ಲವೇ?
ಮನುಷ್ಯ ದೇವರಾಗಲಿಕ್ಕೆ ಏನು ಅರ್ಹತೆ ಇದೆ? ಅವನು ಹುಟ್ಟಿ ಸಾವು ಅವನನ್ನು ಬಿಡುವುದಿಲ್ಲ. ಅವನು ಹುಟ್ಟು ಸಾವುಗಳಿಗೆ ಒಳಗಾದ ಅಂತಂದರೆ ಅವನು ದೇವರು ಹೆಂಗ್ಲಿಕ್ಕೆ ಸಾಧ್ಯ ಆಗುತ್ತೆ? ಅವನಿಗೆ ಒಬ್ಬ ಮಹಾತ್ಮನಾಗ್ಬೋದು, ಅವನು ಒಬ್ಬ ಪವಿತ್ರಾತ್ಮನಾಗಬಹುದು. ಅವನು ಹುಟ್ಟುವಾಗಲೇ ಪಾಪಾತ್ಮನಂತೂ ಹಾಗೇ ಇರ್ತಾನೆ. ಆ ಪಾಪಾತ್ಮವನ್ನು ಕಳೆದುಕೊಂಡರೆ ಅವನೊಬ್ಬ ಮಹಾತ್ಮನಾಗ್ತಾನೆ ಅಥವಾ ಪವಿತ್ರಾತ್ಮನಾಗ್ತಾನೆ ಅಥವಾ ಪುಣ್ಯಾತ್ಮನಾಗ್ತಾನೆ ಹೊರತು ದೇವರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಮನುಷ್ಯ ಹುಟ್ಟು ಸಾವುಗೊಳಗಾಗ್ತಾನೆ, ಮನುಷ್ಯ ಸಾಯ್ತಾನೆ. ಮನುಷ್ಯ ಸತ್ತಾಗ ದೇವ್ರು ಸತ್ತಂಗೆ ಆಗ್ಬಿಡ್ತದೆ. ಮನುಷ್ಯನ ದೇವರು ಅಂತಂದರೆ ದೇವ್ರು ಸತ್ತೋಯ್ತು. ಯಾಕಂದರೆ ಮನುಷ್ಯ ಸತ್ತೋಗ್ತಾನಲ್ಲ, ಮನುಷ್ಯ ಸತ್ತೋದಾಗ ಓ ದೇವರು ಸತ್ತೋಯ್ತು, ಮತ್ತು ದೇವರು ಹುಟ್ಟಿತು. ದೇವರು ಒಂದು ಸಾಧಾರಣ ಹೆಣ್ಣಿನ ಹೊಟ್ಟೆನಲ್ಲಿ ಹುಟ್ಟಿತು, ಅಲ್ಲೇ ಸಾಯ್ತು. ಮತ್ತೆ ಯಾವ ದೇಹದಿಂದ ಹುಟ್ಟಿತೋ ತಿರ್ಗಿ ಅದೇ ದೇಹವನ್ನು ಬಯಕೆ ಮಾಡ್ತು ಅಂತಂದರೆ ಎಷ್ಟು ಅಪಚಾರ ಆಗುತ್ತೆ. ಆ ಶಿವನಿಗೆ, ನಿರಾಕಾರ ಪರಮಾತ್ಮ ಶಿವನಿಗೆ ಎಷ್ಟು ನಾವು ಅಪಚಾರ ಮಾಡ್ದಂಗಾಗುತ್ತೆ. ಅದರಿಂದ ಹಲ್ಲಮ ಪ್ರಭುಗಳು ಒಂದು ವಚನದಲ್ಲಿ ಹೇಳ್ತಾರೆ, ಆಗಾಗ ಹುಟ್ಟಿ ಬೇಗ ಬೇಗ ಸಾಯುವ ಈ ಕಾಯಗೊಂಡ ಮಾನವ ಈ ಮಾಡಿದ ಕರ್ಮಗಳಿಗೋಸ್ಕರ ಆವಾಗ ಅವ ಹುಟ್ಟುತ್ತಾ ಇರ್ತಾನೆ, ಬೇಗ ಬೇಗ ಸಾಯ್ತಾ ಇರ್ತಾನೆ. ಈ ಶರೀರವನ್ನು ತೆಗೆದುಕೊಂಡು ಬಂದಂತಹ ಮಾನವ, ಈ ಶರೀರಧಾರಿಯಾಗಿ ಬಂದಂತಹ ಮಾನವ, ನೀ ದೇವರೆನಿಸಿಕೊಳ್ಳಲು ನಿನಗೆ ಏನು ಅರ್ಹತೆ ಇದೆ ಹೇಳ. ನೀನು ದೇವರೇ ಅನ್ನಿಸ್ಕೊಳ್ಳೋದಕ್ಕೆ ನಿನಗೆ ಏನು ಯೋಗ್ಯತೆ ಇದೆ ಹೇಳ. ದೇವರು ಸಾವಡೆ ದೇವರಿಗೂ ಸಾಯುವವರಿಗೂ ಅಂತರವಿಲ್ಲವೇ ಹೇಳ ಅಂತಾರೆ. ಈಗ ನೀನು ದೇವರು ಅಂತ ನಾವು ಕರೆದು ಬಿಟ್ರೆ, ನಿನಗೆ ದೇವರ ಪಟ್ಟ ಕಟ್ಟಿಬಿಟ್ರೆ ನೀನೊಂದಿನ ಸತ್ತೋಗ್ಬಿಡ್ತೀಯ. ನೀನೊಂದಿನ ಸತ್ತೋದಾಗ ನಾವೇನು ಅನ್ಕೋಬೇಕು? ದೇವರು ಸತ್ತೋದ ಅಂತ ಅನ್ಕೋಬೇಕು. ಅಂದರೆ ಈ ಸಾಯೋ ದೇವರಿಗೂ ಆ ಸಾಯದೇ ಇರುವಂತಹ ದೇವರಿಗೂ ಹುಟ್ಟದೇ ಇರತಕ್ಕಂಥ ಶಿವನಿಗೂ ಏನು ಅಂತರ ಬೇಡವೇನ್ರಪ್ಪ? ಅಂತರ ಬೇಡವಾ? ನಿಮ್ಮ ದೇವರಿಗೆ ದೇವಲೋಕ, ಮಾನವರಿಗೆ ಮಾನವಲೋಕ.
ದೇವರಿಗೆ ದೇವಲೋಕ ಇದೆ, ಅಂದರೆ ಶಿವಲೋಕ ಇದೆ. ಮಾನವರಿಗೆ ಮಾನವಲೋಕ ಇದೆ. ನಮ್ಮ ಗುಹೇಶ್ವರನ ಅಲ್ಲಯ್ಯಂಗೆ ಯಾವ ಲೋಕವೂ ಇಲ್ಲ. ನೋಡಿ, ಈ ಭೂಮಿ ಮೇಲೆ ಬಂದಿದ್ದಾನೆ ಅಂತಂತಂದರೆ ಈ ಭೂಲೋಕದಲ್ಲಿರಬೇಕಾದವನು ಯಾರು? ಮನುಷ್ಯ. ಮನುಷ್ಯ ಭೂಲೋಕದಲ್ಲಿದ್ದಾನೆ, ಹುಟ್ಟು ಸಾವುಗಳಿಗೆ ಒಳಗಾಗ್ತಾನೆ. ಅವನು ಶರೀರಧಾರಿಯಾಗಿ ಬಂದಿದ್ದಾನೆ. ಒಂದು ದಿನ ಶರೀರವೇ ಬೇರೆ ಆಗುತ್ತೆ, ಆತ್ಮವೇ ಬೇರೆ ಆಗುತ್ತೆ. ಆತ್ಮವಾಗಿ ಮರುಜನ್ಮ ತೆಗೆದುಕೊಳ್ಳುತ್ತೆ, ಶರೀರ ಮಣ್ಣೊಳಿಗೆ ಹೋಗುತ್ತೆ. ಹೀಗಿರುವಾಗ ಅವನು ದೇವ್ರ ಆಗಲಿಕ್ಕೆ ಏನು ಅರ್ಹತೆ ಇದೆ? ಒಂದಿನ ಮನುಷ್ಯ ಸತ್ತೋದ ದೇವ್ರು ಸತ್ತೋಯ್ತು ಅಂತ ಹೇಳಲಿಕ್ಕಾಗುತ್ತಾ? ಈ ಸಾಯುವ ಮನುಷ್ಯನಿಗೂ ಹುಟ್ಟು ಸಾವೇ ಇಲ್ಲದೆ ಇರತಕ್ಕಂಥ ಸ್ವಯಂಭೂವಾಗಿರ್ತಕ್ಕಂಥ ಶಿವನಿಗೂ ಏನು ವ್ಯತ್ಯಾಸ ಬೇಡವಾ? ಮಾನವ ಲೋಕದಲ್ಲಿದ್ದುಕೊಂಡಂತಹ ನೀವು ದೇವಲೋಕದ ಕನಸು ಕಾಣ್ತೀರಾ? ಈ ಮನುಷ್ಯನು ಹಾಗೆ ಇದ್ದಾನೆ. ಒಂದು ಸ್ವಲ್ಪ ಏನಾರ ಬಿಟ್ಟರೆ ಹೋಗಿ ದೇವಲೋಕಕ್ಕೆ ಹೋಗಿ, ಅಂದರೆ ಆ ಕೈಲಾಸಕ್ಕೆ ಹೋಗಿ, ಆ ಶಿವಲೋಕಕ್ಕೆ ಹೋಗಿ ಶಿವನನ್ನೇ ಬೇಕಾದ್ರೆ ಎಲೆಕ್ಷನಲ್ಲಿ ಸೋರಿಸಿ ಕೆಳಗಡೆ ಇಳಿ, ನಾನು ಸ್ವಲ್ಪ ದಿನ ಕೂತ್ಕೊತೀನಿ ಅಂತ ಅಂದ್ಬಿಡ್ತಾನೆ. ಈ ಮನುಷ್ಯ ಅವನು ಅವನ ಕರ್ಮಗಳನ್ನು ಕಳ್ಕೊಂಡು, ಅವನ ಪಾಪಗಳನ್ನು ಕಳ್ಕೊಂಡು ಮುಕ್ತಿ ಪಡ್ಕೊಂಡ್ರೆ ಸಾಕಾಗಿದೆ. ಹುಟ್ಟು ಸಾವುಗಳಿಂದ ಅವನು ಬಿಡುಗಡೆ ಹೊಂದಿದ್ರೆ ಸಾಕಾಗಿದೆ. ಅಂತಹ ಮನುಷ್ಯ ನಾನು ದೇವರಾಗಬೇಕು, ನನ್ನ ಎಲ್ಲರೂ ಬಂದು ನನ್ನ ದೇವ್ರ ಥರ ನೋಡಬೇಕು, ನನ್ನ ಪಾದ ತೊಳಿಬೇಕು, ನನಗೆ ಪೂಜೆ ಮಾಡಬೇಕು, ನನಗೆ ಗುಡಿ ಕಟ್ಟಬೇಕು, ನನಗೆ ಸಮಾಧಿ ಕಟ್ಟಬೇಕು, ನನಗೆ ಗದ್ದಿಗೆ ಕಟ್ಟಬೇಕು ಅಂತ ಹೇಳಿಬಿಟ್ಟು ಆಸೆ ಬೀಳ್ತಾನಲ್ಲ, ಎಂಥ ಕ್ಷುಲ್ಲಕ ಸ್ವಭಾವದ ಮನುಷ್ಯ ಇವನು. ಇವನು ಸ್ವಲ್ಪ ಏನಾದರೂ ಬಿಟ್ಟರೆ ನಾನೇ ದೇವರು ಅಂತ ಹೇಳ್ಕೊಂಡು ಬಿಡ್ತಾನೆ. ಹೀಗಾಗಿ ಅಲ್ಲಮ ಪ್ರಭುಗಳು ಇಂಥ ಮನುಷ್ಯರಿಗೆ, ಇಂಥವ್ರಿಗೆ ನಾನೇ ದೇವರು ಅಂತ ಹೇಳ್ಕೊಳ್ಳುವಂತಹ ಮನುಷ್ಯರಿಗೆ ಚೆನ್ನಾಗಿ ಈ ವಚನದಲ್ಲಿ ಬೈದಿದ್ದಾರೆ. ಆದ್ದರಿಂದ ಮನುಷ್ಯ, ಈ ಶರೀರಧಾರಿ ಮನುಷ್ಯ ಯಾರೂ ಕೂಡ ದೇವರ ಆಗಲಿಕ್ಕೆ ಸಾಧ್ಯ ಇಲ್ಲ, ಅವರು ದೇವರ ಅಲ್ಲವೇ ಅಲ್ಲ.
ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ನನ್ನ ಗಂಡ ಎನ್ನುತ್ತಾರಲ್ಲ, ಇದರ ಅರ್ಥವೇನು?
ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನನ್ನ ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ ಅಂತ ಕರೀತಾರೆ. ಇದು ತುಂಬ ಜನಕ್ಕೆ ಒಂದು ಗೊಂದಲ. ದೇವರು ಹೇಗೆ ಗಂಡ ಆಗಿಬಿಡ್ತಾನೆ? ಚನ್ನ ಮಲ್ಲಿಕಾರ್ಜುನ ಅಂತಂತಂದರೆ ಅದು ಶ್ರೀಶೈಲದಲ್ಲಿರತಕ್ಕಂಥ ಒಂದು ಲಿಂಗ. ಆ ಲಿಂಗ ಹೆಂಗೆ ಅಕ್ಕ ಮಹಾದೇವಿಗೆ ಗಂಡ ಆಗಿಬಿಡ್ತಾನೆ? ಇದು ಏನಿದು, ಇದರ ಮರ್ಮ ಏನು ಅಂಥೇಳಿ ತುಂಬ ಜನಕ್ಕೆ ಗೊಂದಲ ಇದೆ. ಯಾರು ಆಧ್ಯಾತ್ಮಿಕದಲ್ಲಿದ್ದಾರೆ, ಯಾರು ಸಾಧನೆಯಲ್ಲಿ ಇದ್ದಾರೆ ಅವರಿಗೆ ಇದು ಒಮ್ಮೆಗಲೇ ಅರ್ಥ ಆಗಿಬಿಡ್ತದೆ. ಯಾರು ಭಕ್ತಿ ಮಾರ್ಗದಲ್ಲಿ ಇನ್ನು ABCD ಕಲಿತಾ ಇರ್ತಾರಲ್ಲ ಅವರಿಗೆ ಇದು ಸ್ವಲ್ಪ ಗೊಂದಲ ಆಗುತ್ತೆ. ಇಲ್ಲಿ ಅಕ್ಕನಿಗೆ ಚಿಕ್ಕ ವಯಸ್ಸಲ್ಲೇ ವೈರಾಗ್ಯ ಬಂದ್ಬಿಡುತ್ತೆ. ಯಾರೋ ಲಕ್ಷಕ್ಕೊಬ್ಬರು ನೂರಕ್ಕೊಬ್ಬರು ಅವರಿಗೆ ಅವರ ಒಂದು ಬಾಲ್ಯದಲ್ಲೇ ಆ ಪರಮಾತ್ಮನ ಅರಿವಾಗ್ಬಿಡ್ತದೆ. ಆ ಪರಮಾತ್ಮನ ಅರಿವು ಜಾಗೃತ ಆಗ್ಬಿಡ್ತದೆ. ಹಾಗೆ ಅಕ್ಕ ಮಹಾದೇವಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಆ ಪರಮಾತ್ಮನ ಸಾಕ್ಷಾತ್ಕಾರ ಆಗಿಬಿಡ್ತದೆ. ಆ ನಿರಾಕಾರ ಪರಮಾತ್ಮ ಶಿವನ ಸಾಕ್ಷಾತ್ಕಾರ ಆಗಿಬಿಡ್ತದೆ. ಅಕ್ಕ ಹೇಳ್ತಾಳೆ, ಅಕ್ಕನಿಗೆ ಆ ಶರೀರ ಭಾವನೆ ಹೋಗ್ಬಿಟ್ಟಿರ್ತದೆ. ಚಿಕ್ಕ ವಯಸ್ಸಿನಲ್ಲೇ ನಾನು ಶರೀರ ಅಲ್ಲ, ನಾನು ಈ ಶರೀರದಲ್ಲಿರ್ತಕ್ಕಂಥ ಒಂದು ಆತ್ಮ, ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ಆ ಪರಮಾತ್ಮನೂ ಬೆಳಕು, ನಾನು ಬೆಳಕು ಅನ್ನುವಂತಹ ಒಂದು ಸಾಕ್ಷಾತ್ಕಾರ ಅಕ್ಕನಿಗೆ ಚಿಕ್ಕ ವಯಸ್ಸಲ್ಲೇ ಆಗ್ಬಿಡ್ತದೆ. ಹೀಗಾಗಿ ನನ್ನ ಒಡೆಯ ಯಾರು, ನನ್ನ ಒಡೆಯ ಯಾರು ಅಂತಂದರೆ ಪರಮಾತ್ಮ ಶಿವ. ನನ್ನನ್ನು ಆಳುವವರು ಯಾರು, ನನ್ನನ್ನು ಆಳುವವರು ಯಾರು? ಪರಮಾತ್ಮ ಶಿವ. ನಮಗೆ ಈ ಶರೀರ ಭಾವನೆ ಇರ್ತಕ್ಕಂಥವ್ರಿಗೆ ನನ್ನ ಒಡೆಯ ಯಾರು ಅಂತ ಹೇಳ್ತೀವಿ? ನಮ್ಮನ್ನು ಮದುವೆ ಮಾಡ್ಕೊಳ್ಳೋರ್ಗೆ ಹೇಳ್ತೀವಿ. ಅವನು ಮನುಷ್ಯನಾಗಿರ್ತಾನೆ, ನಾನು ಮನುಷ್ಯ. ಅವರ ಶರೀರ ನನ್ನ ಶರೀರ ಭಾವನೆಯಿಂದ ನಾವು ಮಾತಾಡ್ತೀವಿ. ಶರೀರ ಭಾವನೆಯಿಂದ ನಾವು ಸಂಬಂಧವನ್ನು ಕಲ್ಪಿಸ್ಕೊಳ್ತೀವಿ. ಆದರೆ ಅಕ್ಕ ಶರೀರ ಭಾವನೆಯಿಂದ ಇಲ್ಲಿ ಸಂಬಂಧ ಕಲ್ಪಿಸ್ತಾ ಇಲ್ಲ. ನಿನ್ನ ಒಡೆಯ ಯಾರು ಅಂತಂದರೆ ನಾನು ಆತ್ಮ, ನನ್ನ ಒಡೆಯ ಯಾರು? ಪರಮಾತ್ಮ. ನಿನ್ನನ್ನು ಆಳುವವರು ಯಾರು ಅಂತ ಹೇಳಿ ಅಕ್ಕನ ಕೇಳಿದ್ರೆ ನನ್ನನ್ನು ಆಳುವವರು ಯಾರು? ನಾನು ಆತ್ಮ, ನನ್ನನ್ನು ಆಳುವವರು ನಿರಾಕಾರ ಪರಮಾತ್ಮ ನನ್ನ ತಂದೆ. ಆ ತಂದೆ ನನ್ನ ಗಂಡ. ಗಂಡ ಅಂದರೆ ಏನು ಅಂತಂದರೆ ನನ್ನ ಒಡೆಯ, ನಾನು ಅವನ ಅಧೀನ, ಆ ಪರಮಾತ್ಮ ಶಿವನ ಅಧೀನ. ನಾನು ಆ ಶಿವನಿಗೆ ಶರಣಾಗಿದ್ದೇನೆ. ನಾನು ಆ ಶಿವನನ್ನು ಒಡೆಯನಾಗಿ, ಅಂದರೆ ನನ್ನನ್ನು ಆಳುವವನಾಗಿ, ನನ್ನ ಮೇಲೆ ಅಧಿಕಾರವನ್ನು ಚಲಾಯಿಸುವವನಾಗಿ ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ ಆ ಪರಮಾತ್ಮ ಶಿವನನ್ನು. ಹೀಗಾಗಿ ಚನ್ನಮಲ್ಲಿಕಾರ್ಜುನ ನನ್ನ ಗಂಡ ಅಂತ ಹೇಳ್ಬಿಟ್ಟು ಅಕ್ಕ ಕರೀತಾರೆ. ಅಕ್ಕ ಎಂತಹ ಗಂಡನನ್ನು ಆಯ್ಕೆ ಮಾಡ್ಕೊಂಡಿದ್ದಾಳೆ ಅಂತಂದರೆ, ದೇಹವನ್ನು ಹೊಂದಿರತಕ್ಕಂಥ ಗಂಡ ಅಲ್ಲ ಅವನು, ಶರೀರಧಾರಿ ಗಂಡ ಅಲ್ಲ. ಮತ್ತಿನ್ನೆಂಥ ಗಂಡ ಅಂತಂದರೆ ಆ ಗಂಡನಿಗೆ ಸಾವಿಲ್ಲವಂತೆ, ಅವನು ಯಾವತ್ತೂ ನಾಶವಾಗುವುದಿಲ್ಲವಂತೆ, ಅವನಿಗೆ ರೂಪವಿಲ್ಲದಂತಹ ಚೆಲುವನಂತೆ. ಅಂತಹ ಚೆಲುವನಿಗೆ ನಾನು ಒಲೆದಿದ್ದೇನೆ, ಅಂತಹ ಚೆಲುವನನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಅವನು ಎಡೆಯಿಲ್ಲದವನು, ಅವನು ತೆರೆಯಿಲ್ಲದವನು, ಅವನು ಕುರುಹಿಲ್ಲದವನು. ಅಂತಹ ಚೆಲುವನಿಗೆ ನಾನು ಒಳೆದಿದ್ದೇನೆ. ಅವನ ವ್ಯಾಪ್ತಿಯನ್ನು ಅಳಿಲಿಕ್ಕಾಗ್ತಾ ಇಲ್ಲ. ಅವನನ್ನು ಇಷ್ಟೇ ಅಂತ ನಾವು ನಿರೀಕ್ಷೆ ಮಾಡಲಿಕ್ಕೂ ಆಗೋದಿಲ್ಲ. ಅವನಿಗೆ ಯಾವ ಕುರುಹು ಇಲ್ಲ.
ನೋಡಲಿಕ್ಕೆ ಅವನು ಯಾವ ಕುರುಹೂ ಇಲ್ಲ. ಅಂಥ ಚೆಲುವನನ್ನು, ಅಂದರೆ ಆ ಪರಮಾತ್ಮ ಶಿವನನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೀನಿ. ಎಲೆ ಹವ್ವಗಳಿರ, ಈ ಭವವಿಲ್ಲದ ಆ ಪರಮಾತ್ಮ ಏನಾಗಿದ್ದಾನೆ ಅಂತಂದರೆ ಭವವಿಲ್ಲದ, ಭಯವಿಲ್ಲದ ನಿರ್ಭಯ ಚೆಲುವಂಗೆ ನಾನು ಒಲೆದಿದ್ದೇನೆ ತಾಯಿ. ಅವನಿಗೆ ಭವಬಂಧನ ಇಲ್ಲ, ಅವನಿಗೆ ಯಾವ ಭಯವೂ ಇಲ್ಲ. ಅಂತಹ ನಿರ್ಭಯ ಚೆಲುವ ನನ್ನ ಗಂಡ, ಅಂದರೆ ನನ್ನ ಯಜಮಾನ, ನನ್ನ ಪರಮಾತ್ಮ, ನನ್ನ ತಂದೆ, ನನ್ನ ಶಿವ, ಅಂಥ ಚೆಲುವನಿಗೆ ನಾನು ಒಲಿದಿದ್ದೀನಿ ತಾಯಿ. ಅವನು ಎಂಥವನು ಅಂತಂದರೆ ಸೀಮೆ ಇಲ್ಲದವನು, ನಿಸ್ಸೀಮನು, ಅವನಿಗೆ ಬೌಂಡ್ರಿನೇ ಇಲ್ಲ. ಈ ಜಗತ್ತಲ್ಲಿ ಎಷ್ಟು ನೋಡ್ತೀವೋ ಎಷ್ಟು ನೋಡ್ತೀವೋ ಎಷ್ಟು ನೋಡ್ತೀವೋ ಅದೆಲ್ಲ ಅವನದೇ, ಅವನೇ. ಆ ಬಯಲಂಗೆ ಬಯಲು ಮಹಾ ಬಯಲು, ಬೆಳಗಿಂಗೆ ಬೆಳಗು ಮಹಾ ಬೆಳಗು ಅವನು. ಸೀಮೆ ಇಲ್ಲದ ನಿಸ್ಸೀಮ ನಮ್ಮ ಅವನು. ಅಂತಹ ಚನ್ನ ಮಲ್ಲಿಕಾರ್ಜುನನೆಂಬ ಗಂಡ ನನಗೆ ಒಲಿದಿದ್ದಾನೆ ತಾಯಿ, ನಾನು ಅವನಿಗೆ ಒಲಿದಿದ್ದೇನೆ. ಈ ಸಾಯುವ ಕೆಡುವ ಈ ಶರೀರಧಾರಿ, ಸಾಯುವ ಕೆಡುವ ಈ ಶರೀರಧಾರಿ ಗಂಡಂದಿರನ್ನು ತೆಗೆದುಕೊಂಡೋಗಿ ಒಲೆಗಾಕು ತಾಯಿ. ಇವ್ರನ್ನ ಕಟ್ಕೊಂಡು ನಾನು ಏನು ಮಾಡಲಿ? ಅಂತಹ ನಿರಾಕಾರ ಪರಮಾತ್ಮ ಶಿವ, ಆ ಜಗದಗದ ಮುಗಿಲಗಲದ ಆ ಶಿವ, ಸತ್ಯವಾಗಿರ್ತಕ್ಕಂಥ ಶಾಶ್ವತವಾಗಿರ್ತಕ್ಕಂಥ ನನ್ನ ಆತ್ಮದ ಒಡೆಯನಾಗಿರ್ತಕ್ಕಂಥ ಪರಮಾತ್ಮ ಶಿವ ನನಗೆ ನನ್ನ ಒಡೆಯನಾಗಿರುವಾಗ, ನಾನು ಅವನ ಅಧೀನದಲ್ಲಿ ಇರೋದಕ್ಕೆ ನಾನು ಬಯಸಿರುವಾಗ, ಈ ಶರೀರಧಾರಿ ಗಂಡಂದನ್ನು ಕಟ್ಕೊಂಡು ಏನು ಮಾಡ್ತೀಯಮ್ಮ, ಇವನ್ನೆಲ್ಲ ತೊಗೊಂಡು ಒಲೆಗೆ ಹಾಕ್ರಿ ಅಂತ ಹೇಳ್ಬಿಟ್ಟು ಅಕ್ಕ ಹೇಳ್ತಾಳೆ. ಈ ರೀತಿ ಅಕ್ಕ ಆ ನಿರಾಕಾರ ಪರಮಾತ್ಮ ಶಿವನನ್ನು ನನ್ನ ಒಡೆಯನಾಗಿ, ತನ್ನ ಯಜಮಾನನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಇದು ಒಂದು ಆಧ್ಯಾತ್ಮಿಕದ ಅತಿದೊಡ್ಡ ಶಬ್ದ ಪ್ರಯೋಗ. ಆದ್ದರಿಂದ ಅಕ್ಕನ ಯಜಮಾನ ಯಾರು ಅಂತಂದರೆ ನಿರಾಕಾರ ಪರಮಾತ್ಮ ಶಿವ ಅಂತಕ್ಕಂಥದ್ದು.
ಸಪ್ತಕೋಟಿ ಮಂತ್ರಗಳು ಇದ್ದಾವೆ ಎನ್ನುತ್ತಾರೆ, ಇವುಗಳಲ್ಲಿ ಯಾವ ಮಂತ್ರ ಶ್ರೇಷ್ಠ?
ಸಪ್ತಕೋಟಿ ಮಂತ್ರಗಳು ಈ ಜಗತ್ತಲ್ಲಿದ್ದಾವೆ. ಒಂದೊಂದು ಧರ್ಮಗ್ರಂಥಗಳು ಪರಮಾತ್ಮನನ್ನು, ಆ ಶಿವನನ್ನು ಒಲಿಸಿಕೊಳ್ಳಲು ಸುಲಭೋಪಾಯದ ಮಂತ್ರಗಳನ್ನು ಪ್ರತಿಯೊಂದು ಧರ್ಮಗ್ರಂಥನೂ ಕೊಟ್ಟಿದೆ. ಹಾಗೆಯೇ ನಮ್ಮ ಭಾರತ ದೇಶದಲ್ಲಿ ನಾವು ಸನಾತನ ಧರ್ಮದಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ನೂತನವಾಗಿ ಹುಟ್ಟುಕೊಂಡಿದ್ದರೆ ಯಾವುದೇ ಧರ್ಮ ಅಲ್ಲಿಯವರೆಗೂ ತೆಗೆದುಕೊಂಡ್ರೂ ಸಹ ಆ ನಿರಾಕಾರ ಪರಮಾತ್ಮ ಶಿವನನ್ನು ಪ್ರತಿಪಾದಿಸುವಂತಹ, ಅವನಿಗೆ ಶರಣಾಗುವಂತಹ, ಅವನಿಗೆ ಶರಣಾಗಿ ಸದ್ಗತಿಯನ್ನು ಬೇಡುವಂತಹ ಒಂದು ವಿಶೇಷವಾದಂಥ ಒಂದು ಮಹಾಮಂತ್ರವನ್ನು ನಮ್ಮ ಶರಣರು ಅಲ್ಲದೆ ಹಿಂದೆ ನಮ್ಮ ಶೈವರು ಶೈವರು ಸಹ ನಮ್ಮ ದ್ರಾವಿಡರು ಸಹ ಅಂದಿನಿಂದ ಹಿಂದಿನವರೆಗೂ ಸಹ ಹೇಳ್ಕೊಂಡು ಬಂದಿರತಕ್ಕಂಥ ಒಂದು ಮಹಾಮಂತ್ರ. ಅದನ್ನು ಬಸವಣ್ಣವರು ಹೇಗೆ ಹೇಳ್ತಾರೆ ಅಂತಂದರೆ, ಎನ್ನ ಮನದಲ್ಲಿ ಮತ್ತೊಂದನ್ನು ಅರಿಯನಯ್ಯ, ಓಂ ನಮ ಶಿವಾಯ ಓಂ ನಮ ಶಿವಾಯ, ನನಗಿದೇ ಮಂತ್ರ, ಎನಗಿದೇ ಜಪ, ಎನಗಿದೇ ತಂತ್ರ, ಕೂಡಲ ಸಂಗಮದೇವ ನೀವೇ ಬಲ್ಲಿರಿ ಎಲೆ ಲಿಂಗವೇ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ ಬಸವಣ್ಣನವರು, ಆದ್ಯರ ವಚನ ಪುರುಷ ಕಂಡಯ್ಯ, ಸದಾಶಿವನೆಂಬ ಲಿಂಗವ ನಂಬುವುದು ನಂಬಲೊಡನೆ ನೀ ವಿಜಯಿ ಕಂಡಯ್ಯ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ, ಕೂಡಲ ಸಂಗನ ಶರಣರ ವಚನ ಬೇವ ಸವಿದಂತೆ. ಇನ್ನೊಂದು ಕಡೆ ಹೇಳ್ತಾರೆ, ಈ ಮಹಾಮಂತ್ರವನ್ನು ಯಾವ ರೀತಿ ನಾವು ನಮ್ಮ ಉಸಿರಲ್ಲಿ ಬೆರೆಸಿಕೊಳ್ಳಬೇಕು, ನಮ್ಮ ಮುಕ್ತಿ ಮಾರ್ಗಕ್ಕೆ ಅನುಕೂಲವಾಗುವಂಥ ಈ ಮಹಾಮಂತ್ರವನ್ನು ನಾವು ಉಸಿರು ತಗೊಂಡು ಉಸಿರು ಬಿಡ್ತೀವಲ್ಲ, ಆ ರೀತಿ ನಾವು ಈ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ರೆ ನಮ್ಮ ಏಳು ಏಳು ಜನ್ಮದ ಪಾಪಗಳು ನಾಶವಾಗ್ತವೆ. ನಮ್ಮ ಪಾಪಗಳನ್ನು ನಾಶ ಮಾಡಿಕೊಳ್ಳಿಕ್ಕೆ ಇದು ಒಂದು ಮಹಾಮಂತ್ರ, ಇದೊಂದು ಮಹಾಯಜ್ಞ. ಈ ಮಂತ್ರ ಹೇಳೋದೇ ಒಂದು ಮಹಾಯಜ್ಞ ಅಂತ ಹೇಳಿಬಿಟ್ಟು ಬಸವಣ್ಣವ್ರು ಹೇಳ್ತಾರೆ, ಸಪ್ತಕೋಟಿ ಮಹಾಮಂತ್ರಗಳಲ್ಲಿ ಓಂ ನಮಃ ಶಿವಾಯ ಎಂಬುದೇ ಮೂಲಮಂತ್ರ, ಓಂ ನಮಃ ಶಿವಾಯ ಎಂಬುದೇ ಆದಿಮಂತ್ರ, ಓಂ ನಮಃ ಶಿವಾಯ ಎಂಬುದೇ ಬೀಜ ಮಂತ್ರ, ಓಂ ನಮಃ ಶಿವಾಯ ಎಂಬುದೇ ಮಹಾಮಂತ್ರ, ಓಂ ನಮಃ ಶಿವಾಯ ಎಂಬುದೇ ಈ ಮಂತ್ರಕ್ಕೆ ಸಮಮಂತ್ರ ಬೇರೊಂದಿಲ್ಲ ಕೂಡಲ ಸಂಗಮ ದೇವ ಅಂದ್ಬಿಟ್ರು. ಇದು ಸಪ್ತಕೋಟಿ ಮಂತ್ರಗಳಲ್ಲಿ ಮಹಾಶಕ್ತಿಶಾಲಿಯಾಗಿರ್ತಕ್ಕಂಥ ಮಾನವರ ಪಾಪಗಳನ್ನು ತೊಳೆದಾಕಿ ಮಾನವರನ್ನು ಪಾವನವನ್ನಾಗಿ ಮಾಡುವಂತಹ ಮಹಾಮಂತ್ರ. ಆ ಪತಿತ ಪಾವನ ಪರಮಾತ್ಮ ಶಿವನು, ಆ ಶಿವನೇ ನಮಗೆ ಕೊಟ್ಟಿರ್ತಕ್ಕಂಥ ಮಂತ್ರ. ಯಾರು ಶಿವನನ್ನು ಸದಾ ಸ್ಮರಣೆ ಮಾಡುತ್ತಾ, ಯಾರು ಶಿವನನ್ನು ಸದಾ ಓಂ ನಮಃ ಶಿವಾಯ ಎಂಬುವ ಮಂತ್ರದ ಮೂಲಕ ಪರಮಾತ್ಮನಿಗೆ ಪ್ರತಿ ಕ್ಷಣದಲ್ಲೂ ಶರಣಾಗಿದ್ದೇನೆ ಶಿವ ನಿನಗೆ, ಶರಣಾಗಿದ್ದೇನೆ ಶಿವ ನಿನಗೆ, ನಾನು ನಿನಗೆ ಶರಣಾಗಿದ್ದೀನಿ, ನನ್ನ ಆತ್ಮವನ್ನು ನಿನಗೆ ಅರ್ಪಣೆ ಮಾಡಿದ್ದೀನಿ, ನನ್ನದೆಲ್ಲವನ್ನು ನಿನಗೆ ಅರ್ಪಣೆ ಮಾಡಿದ್ದೇನೆ. ಈ ಕಾಯ ನಿನ್ನ ವರದಾನ, ಈ ಭೂಮಿ ನಿನ್ನ ವರದಾನ, ನಾನು ಅನುಭವಿಸುವಂತಹ ಎಲ್ಲವೂ ಕೂಡ ಆಹಾರದಿಂದ ಹಿಡ್ಕೊಂಡು ಸೂರ್ಯ, ಗಾಳಿ ಎಲ್ಲವನ್ನೂ ಕೂಡ ನಿನ್ನ ವರದಲ್ಲಿ ನಾನು ಬದುಕ್ತಾ ಇದ್ದೀನಿ. ನಾನು ಹುಟ್ಟಿದ ದಿನದಿಂದ ಸಾಯುವವರೆಗೆ ಈ ಭೂಮಿಯ ಮೇಲೆ ಏನನ್ನು ನಾನು ಉಪಯೋಗಿಸ್ತಾ ಇದ್ದೀನೋ ಎಲ್ಲವೂ ಕೂಡ ನಿನ್ನ ದಾನ. ನಿನ್ನ ದಾನವನ್ನು ನಾನು ಉಂಡಿದ್ದೇನೆ, ನಾನು ನಿನಗೆ ಸಮರ್ಪಣೆ ಮಾಡಿಕೊಳ್ಳುತ್ತಿದ್ದೇನೆ, ನಾನು ನಿನಗೆ ಶರಣಾಗಿದ್ದೇನೆ, ಶರಣಾಗಿದ್ದೇನೆ, ಶರಣು ಶರಣು ಶರಣು, ಶಿವನೇ ಶರಣು, ಶಿವನೇ ಶರಣು ಅಂತಕ್ಕಂಥ ಈ ಮಹಾಮಂತ್ರವನ್ನು ಯಾರು ಜಪಿಸ್ತಾರೋ ಅವರಿಗೆ ಇದೇ ಜನ್ಮದಲ್ಲಿ ಮುಕ್ತಿ, ಅಂದರೆ ಹುಟ್ಟು ಸಾವಿಲ್ಲದೆ ಅವರು ಸೀದಾ ಆ ಪರಮಾತ್ಮ ಶಿವನನ್ನು ಆ ಕೈಲಾಸಕ್ಕೆ, ಅಂದರೆ ಆ ಸ್ವರ್ಗಕ್ಕೆ, ಆ ಶಿವಲೋಕಕ್ಕೆ, ನಾವು ನಮ್ಮ ಸ್ವಂತ ಮನೆಯಾದಂತಹ ಆ ಸ್ವರ್ಗಕ್ಕೆ ನಾವು ಹೋಗ್ತೀವಿ ಅಂತ ಹೇಳಿಬಿಟ್ಟು ನಮ್ಮ ಶರಣರು ಎಲ್ಲರೂ ಕೂಡ ಹೇಳಿದ್ದಾರೆ. ಆದ್ದರಿಂದ ಈ ಸಪ್ತಕೋಟಿ ಮಂತ್ರಗಳಲ್ಲಿ ಓಂ ನಮಃ ಶಿವಾಯ ಎಂಬುದು ಬಹಳ ಪವಿತ್ರವಾದಂಥ ಮಂತ್ರ ಅಂಥೇಳಿ ನಮ್ಮ ಬಸವಾದಿ ಶಿವಶರಣರು ಎಲ್ಲರೂ ಕೂಡ ಸಾಬೀತು ಮಾಡಿದ್ದಾರೆ.